ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಒಂದು ಪವರ್ ಟಿಲ್ಲರ್ ವಿತ್ ಒಂದು ಲೋಟ್ರ್ ವೇಟರ್ ಮಾರಾಟಕ್ಕೆ ತಂದಿದೆ ಫ್ರೆಂಡ್ಸ್. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ವಾಯ್ಸಲ್ಲೇ ಕೇಳ್ಕೊಂಬಿಡಿ ಒಂದ್ಸಲ.
ಇದು ಐತಲ್ಲ ಸರ್, ಅದು power tiller ಯಾವ ಮಾಡಲ್ ರೀ ಅದು?
ಅದು 2013 ಮಾಡಲ್ ಸರ.
2013 ಮಾಡಲ್ ಏನು ರೀ? ಎಷ್ಟು HP ರೀ?
13 HP sir.
13 HP VST power tiller ಏನು ರೀ ಅದು?
ಹಾಂ ಸರ.
ಓಕೆ ಓಕೆ ಸರ್, ಇದು 13 HP ಒಳಗೆ ಕುಂದ್ರೋಕೆ ಸೀಟನ್ನು ಐತಲ್ಲ ರೀ ಅದು ಕೂಡ?
ಹಾಂ, ಎಲ್ಲ ಅದ್ರ ಸಟ್ನ ಐತ್ರಿ ಸರ, ಸೀಟ ಕಟ್ಸಿದ್ದೀವಿ ರೀ.
ಹಾಂ, ಏನು ಪ್ರಾಬ್ಲಮ್ ಇಲ್ಲಲ್ಲ ರೀ ಇಂಜನ್ದಾಗ ಐತಿ ರೀ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಬಂದು ಹೊಡೆದು ನೋಡಿ ಮಾತಾಡಲಿ ಸರ್ ಅವ್ರು.
ಹಾಂ, ಆಯ್ತು ಸರ್. ಇದು ರೇಟ್ ಎಷ್ಟು ಇದು ರೇಟ್ ತಡ್ರಿ. ಇದು ಲೊಕೇಶನ್ ಎಲ್ಲಿ ಬರ್ತದೆ ರೀ ಇದು?
ಇದು ಬಾಗಲಕೋಟೆ ತಾಲೂಕು ರೀ, ಬಿಜಿಲಾ ರೀ, ಮುಧೋಳ ತಾಲೂಕು ರೀ.
ಹ್ಞೂ ರೀ.
ದಾದನಟ್ಟಿ ಅಂತೇಳಿ ಊರು ರೀ.
ನಾಲ್ಕು ಏನು ಸರ್?
ಹಾಂ ಸರ್.
ಓಕೆ ಓಕೆ ಸರ್, ಇದು ಫೈನಲ್ ಪ್ರೈಸ್ ಏನು ಹೇಳ್ತೀರಿ ಸರ್ ಇದ್ರದ್ದು ರೀ? ಕೊಡೋದು ಹೇಳ್ಬಿಡ್ರಿ, ನಾವು ಇಷ್ಟಕ್ಕೆ ಬಂದ್ರೆ ಬಿಡೋದು ಅನ್ನೋದು ಮನಸ್ಸಿನಾಗ ಐತೆ ಅನ್ನೋದು ರೀ.
ಒಟ್ಟು ಸರ 1.5 ಹೇಳ್ತೇನೆ ರೀ, 1 ಲಕ್ಷ ಬಂದ್ರೆ ಅಂತೂ ಒಟ್ಟು ಅವ್ರಿಗೆ ಕೇಳಂಗಿಲ್ಲ ರೀ.
1 ಲಕ್ಷ ರೂಪಾಯಿ ಬಂದ್ರೆ ಬಿಟ್ಟು ಬಿಡ್ತೀರಲ್ಲ ರೀ?
ಹಾಂ ಸರ್, ಹೋದ ಬಿಡುದು ಸರ್ ಅವ್ರು.
ಹ್ಞೂ, ಆಯ್ತು ಸರ್. ಅದು ಇದು ರೀ ಲುಟ್ರು ರೀ ಮಾಡಲ್ ರೀ ಅದು?
ರೂಟ್ರ್ ಹೊಡ್ರೆ ಒಂದು 75,000 ರೂಪಾಯಿ ಹೇಳ್ತೀನಿ ಸರ.
ಹಾಂ ರೀ.
70,000 ರೂಪಾಯಿ ಬಂದು ಬಿಡ್ತೀನಿ ಸರ್.
ಯಾವ ಕಂಪ್ನಿ ಸರ್ ಅದು ರೀ?
ಅದು ಇದು ರೀ ಈ ಹಾಂ ಸ ಅಲ್ಲ ರೀ, ಹಾಂ ಅದೇನೋ ರೀ ಸರ, ನಮಗೂ ಇಂಗ್ಲೀಷ್ ಅಷ್ಟೊಂದು ಬರಲ್ಲ ರೀ.
ಶಕ್ತಿಮಾನ್ ಏನು ರೀ? ಹಾಂ ಹಾಂ ರೀ. ಅಂದ್ರೆ ಶಕ್ತಿಮಾನ್ ಕಂಪ್ನಿ ಇದ್ರೆ ವ್ಯಾಲ್ಯೂ ಜಾಸ್ತಿ ಇರತ್ತೆ ರೀ, ಅದಕ್ಕೆ ರೀ.
ಅಲ್ಲ ರೀ, ಶಕ್ತಿಮಾನ್ ಅಲ್ಲ ರೀ, ಇದು ಏನೋ ಬೇರೆ ಐತ್ರಿ ಅದು, ಬಾಯಾಗ ಬರವಲ್ದು ನೋಡಿರಿ.
ಹಾಂ ಹಾಂ, ಆಯ್ತು ತಗೊಳ್ರಿ. ನೀವು ಅದು ಯಾವಾಗ ತೊಗೊಂಡಿರಿ ಅದನ್ನು ನೀವು ರೀ?
ನಾವು ತೊಗೊಂಡು ಸರ್ ಒಂದು ವರ್ಷ ಆತು ತೊಗೊಂಡು ರೀ.
ಒಂದು ವರ್ಷ ಆತೇನು ಸರ?
ಹಾಂ ಸರ, ನಾವು ಎರಡನೇ ಪಟ್ಟಿ ರೀ, ಮೊದಲನೇ ಪಟ್ಟಿ ಅವ್ರು ತೊಗೊಂಡಿದಾರೆ ರೀ.
ಹಾಂ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ರೀ ಲೋಟ್ರನ್ಯಾಗ ರೀ?
ಏನು ಪ್ರಾಬ್ಲಮ್ ಇಲ್ಲ, ಅವರು ಅದನ್ನೂ ಬಂದು ನೋಡಿ ಹೊಡೆದು ನೋಡಿ ತೊಗೊಳ್ರಲ್ಲ.
ಹಾಂ, ಆಯ್ತು ಸರ್, ಆಯ್ತು ರೀ.
ಹಾಂ ಸರ್.
ಒಳ್ಳೆ ಎಷ್ಟು ಫೂಟಿಂದು ರೀ ಇದು?
ಇದು 7 ಫುಟಿನ ಸರ್, ಅದು ರೂಟ್ರ್ ರೀ.
7 ಫೂಟಿಂದ ಅಲ್ಲ ರೀ?
ಹಾಂ ಸರ್.
ಸರ್, ವೇಟ್ ಎಷ್ಟು ಬರ್ತೈತೆ ರೀ? 700 kg ಬರುತ್ತೇನು ರೀ ಅದು?
ಇದು ರೀ 1000 RPM ಗಡಿಗೆ ರೀ ಅದು.
ಹಾಂ ಹಾಂ, 1000 RPM ಬರುತ್ತೇನು ರೀ ಅದು?
ಹಾಂ ಸರ.
ಹಾಂ, double gear box, single gear box sir ಅದು?
ಇದು ಗೇರ್ ಬೇಕಾದ ಹಾಕೊಲ್ರಿ ಅವ್ರು, ಸಾಕ್ರಿದಲ್ಲ ರೀ ಗೇರಿಂದ ರೀ.
ಹಾಂ ಹಾಂ ರೀ.
ಅವ್ರು ಸ್ಲೋ ಹೊಡೀಲಿ, ಸ್ಪೀಡ್ ಹೊಡೀಲಿ, ಬೇಕಾದ 1000 RPM ಐತ್ರಿ ಅದಕ್ಕೆ.
ಹಾಂ, 75,000 ರೂಪಾಯಿ ಹೇಳ್ತಾರೆ ಸರ್?
ಹಾಂ, 75 ಹೇಳ್ತೀವಿ ರೀ, 70 ಬಂದ್ರೆ ಬಿಡ್ತೀವಿ ಸರ್.
ಹಾಂ, ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್. ಎರಡು ಒಂದೇ ಜಾಗದಾಗ ಅದಾವಲ್ಲ ರೀ ಇವು?
ಹಾಂ ಸರ್, ಎರಡು ಒಬ್ಬರು ಒಂದೇ ಮಾಲಕರು ರೀ, ಒಂದೇ ತನದಲ್ಲಿ ಇರ್ತಾರೆ.
ಹಾಂ, ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್ ಹಂಗಾರೆ.
ಹಾಂ ಸರ್.
ಆಯ್ತು ಆಯ್ತು ಸರ್, ನಮಸ್ಕಾರ ಸರ್.
ಹಾಂ ಹಾಂ, ನಮಸ್ಕಾರ.
ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊತೀನಿ. ಯಾರಿಗಾದರೆ ಕಡಿಮೆ ಬೆಲೆಯಲ್ಲಿ ಬೇಕಾದರೆ ಈಗಲೇ ಕಾಂಟ್ಯಾಕ್ಟ್ ಮಾಡುವ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ಮಾರಾಟ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ನೀವು ಪಡ್ಕೋಬೋದು. ಯಾವುದೇ ರೀತಿಯ ದಲ್ಲಾಳಿಗಳು, ಏಜೆಂಟರಿಲ್ಲದೆ ನಿಮ್ಮ ಗಾಡಿಗಳು ನೀವು ಮಾರಾಟ ಮಾಡಿದರೆ ಹೆಚ್ಚಿನ ಲಾಭ ಕೂಡ ನೀವು ಗಳಿಸ್ಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಇಷ್ಟ ಆಗಿದ್ದು ಅಂದ್ರೆ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಕರ್ಕೊಂಡು ಹೋಗ್ಬೇಕು, ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ಯಾವತ್ತೂ ಮೋಸ ಹೋಗಬೇಡಿ. ನಮ್ಮ ಚಾನಲ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ಹಾಗೆ ನಿಮ್ಮ ಪ್ರೀತಿ ವಾತ್ಸಲ್ಯ ಹೀಗೆ ಈ ಚಾನಲ್ ಬೆಳೀತಾ ಇರಲಿ ಅಂತ ಹೇಳ್ತಾ thank you for watching.